ಇವತ್ತಿನ ಪ್ರಪಂಚದಲ್ಲಿ ಸತ್ಯ ಮತ್ತು ಸುಳ್ಳಿನ ನಡುವೆ ಯಾವುದು ಸತ್ಯ, ಯಾವುದು ಸುಳ್ಳು ಅಂತಾನೆ ನಮ್ಗೆ ತಿಳಿಯಲ್ಲ. ಇವಾಗಿನ ಕಾಲದಲ್ಲಿ ಸತ್ಯನ ಸುಳ್ಳನ್ನಾಗಿ ಮಾಡ್ತಾರೆ, ಸುಳ್ಳನ್ನ ಸತ್ಯವನ್ನಾಗಿ ಮಾಡ್ತಾರೆ. ದುಡ್ಡೊಂದಿದ್ರೆ ಸಾಕು, ಪ್ರಪಂಚವೇ ನಂದು ಅನ್ನೋ ರೀತಿಯಲ್ಲಿ ಇರ್ತಾರೆ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ತಮ್ಮನ್ನ ನೋಡಿದರೆ ತಿಳಿಯಬಹುದು. ಮೊದ್ಲೊಂದು ಕಾಲ ಇತ್ತು, ನನ್ನ ಗೌರವ ನಾನು ಉಳಿಸ್ಕೊಳ್ಬೇಕಂತ. ಇವಾಗಿನ ಕಾಲದಲ್ಲಿ ಗೌರವ ಹೋದ್ರೆ ಹೋಯ್ತು, ನಾನು ಮಾತ್ರ ಟ್ರೆಂಡ್ ಅಲ್ಲಿ ಇರ್ಬೇಕು ಅಂತ. ಒಂದು ಕಡೆ ಕರ್ನಾಟಕದ ಜನತೆ dharmasthaladaಲ್ಲಿ ಭೀಕರವಾಗಿ ಹತ್ಯೆಯಾದ ಸೌಜನ್ಯಗೆ 12 ವರ್ಷಗಳ ಬಳಿಕವಾದರೂ ನ್ಯಾಯ ಸಿಗಲಿ ಅಂತ ಆಶಿಸ್ತಾ ಇದ್ದಾರೆ. ಇನ್ನು ಕೆಲವರು ಅದೇ ವಿಷಯ ಇಟ್ಟುಕೊಂಡು ನೇಮು ಫೇಮುಗಳಿಗೋಸ್ಕರ ಮಾತಾಡ್ತಾ ಇದ್ದಾರೆ. ಹಿಂದಿನ ದಿನಗಳಲ್ಲಿ ನ್ಯೂಸ್ ಚಾನಲ್ ಅಂದ್ರೆ ಒಂದು ಅಬ್ಬರ ಇತ್ತು. ಈಗ ಅದೇ ನ್ಯೂಸ್ ಚಾನಲ್ ಗೊಬ್ಬರಗಳಾಗಿವೆ. ನಮ್ಮ ಕನ್ನಡ ನ್ಯೂಸ್ ಚಾನಲ್ ಕಂತೆ ಕಂತೆ ದುಡ್ಡನ್ನು ಹಾಸ್ಕೊಂಡು ಗೋರಿಯಲ್ಲಿ ಮಲ್ಕೊಂಡಿದ್ದಾರೆ. ಇನ್ನು ಕೆಲವರದ್ದು ಗೋರಿ ಒಳಗಡೆ ಇರೋ ದುಡ್ಡು ಖಾಲಿಯಾಗಿರ್ಬೇಕು ಅನ್ಸುತ್ತೆ. ಅದಕ್ಕೆ ಇವಾಗಲೋ ಆವಾಗಲೋ ಬಿಲದಿಂದ ಹೊರಗೆ ಬಂದ ಇಲಿ ಹಾಗೆ ತಲೆ ಹೊರಗೆ ಹಾಕಿ ಏನಾಗುತ್ತಿದೆ ಅಂತ ನೋಡ್ತಿದ್ದಾರೆ. ನ್ಯೂಸ್ ಚಾನೆಲ್ ಹಣೆ ಬರ ಅಷ್ಟೇ ಆಯ್ತು ಬಿಡಿ. ಇದರ ಮಧ್ಯೆ ಸೋಷಿಯಲ್ ಮೀಡಿಯಲ್ಲಿ ಮಂಜುನಾಥನ ಬಗ್ಗೆ, ಅಣ್ಣಪ್ಪನ ಬಗ್ಗೆ ಕೆಟ್ಟದಾಗಿ ಮಾತನಾಡೋ ಜಿಹಾದಿಗಳ ಸಂಖ್ಯೆಯೂ ಹೆಚ್ಚಾಗಿದೆ. ಇವರಿಗೆಲ್ಲರಿಗೂ ಹಿಂದೂ ದೇವಸ್ಥಾನದ ಬಗ್ಗೆ ಮಾತನಾಡಬೇಕು, ಅದರ ಪವಿತ್ರತೆಗೆ ಧಕ್ಕೆ ತರಬೇಕು ಅನ್ನುವ ಮೂಲ ಉದ್ದೇಶವೇ ಹೊರತು ಬೇರೇನೂ ಇಲ್ಲ. ಸೌಜನ್ಯ ಪರ ಹೋರಾಟ ಸ್ಟಾರ್ಟ್ ಆಗಿದ್ದು ಜಿಲ್ಲೆ ತಾಲೂಕಿಗೆ ಹೋಗಿ ಮನೆ ಮನೆಗೆ ಮುಟ್ಟಿಸೋಕೆ ಮಳೆ ಬಿಸಿಲು ಲೆಕ್ಕಿಸದೆ ಹೋರಾಟ ಮಾಡಿರುವವರು ಯಾವತ್ತೂ ಕೂಡ ಮಂಜುನಾಥನಿಗೆ ಆಗಲಿ ಅಣ್ಣಪ್ಪ ಸ್ವಾಮಿಗೆ ಆಗಲಿ ಅವಮಾನ ಮಾಡಿಲ್ಲ. ಪ್ರತಿಯೊಂದ್ ಸಲಾನು ಮಂಜುನಾಥ ಸ್ವಾಮಿ ನಮ್ಮ ಕಷ್ಟಕ್ಕೆ ಇದ್ದಾನೆ, ಅಣ್ಣಪ್ಪ ಸ್ವಾಮಿ ನಮಗೆ ನ್ಯಾಯ ತಂದ್ಕೊಡ್ತಾನೆ ಅಂತ ಹೋರಾಡ್ತಾ ಇರೋರು ಒಂದ್ ಕಡೆ ಆದ್ರೆ, ಸೋಷಿಯಲ್ ಮೀಡಿಯಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡ್ಕೊಂಡು ನಾಟಕ ಆಡ್ಕೊಂಡು ಇರೋರು ಒಂದ್ ಕಡೆ. ನಾನ್ ಯಾಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂತ ನಿಮ್ಗಿನ್ನೂ ಅರ್ಥ ಆಗಿಲ್ಲ ಅಂದ್ರೆ ಈ ವಿಡಿಯೋನ ಒಂದ್ಸತಿ
ನಾವು ಪಾದಯಾತ್ರೆ ಮಾಡ್ತಾ ಬೇಲೂರು ಘಾಟ್ ಯಾವ್ದೋ ಲೊಕೇಶನ್ ಹತ್ರ ಬಂದಿದ್ದೀವಿ. ಬಟ್ ನಮ್ ಜೊತೆ ಏನೋ ನಡೀತಾ ಇದೆ. ಯಾರೋ ವೆಹಿಕಲ್ಸ್ ಫಾಲೋ ಮಾಡ್ತಾ ಇದ್ದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು ಎಂಟಿ ಬೈಕ್ ಫಾಲೋ ಮಾಡ್ತಾ ಇದ್ದಾರೆ. ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಇನ್ ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೆ ಆದ್ರೆ ಇದಕ್ಕೆ ಕಾರಣ ನಮ್ಮ ತಾಯಿ ಹೇಳ್ತೀನಿ, ಆ ನಕಲಿ ದೇವ ಮಾನವ. ನಾನು ಫಿಕ್ಸ್ ಆಗಿದ್ದೀನಿ ಗುರು. ಆ ಸಾವಿರ ಜನ ಪ್ರಾಣ ಪ್ರಾಣ ಏನೂ ಅಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಪಾದಯಾತ್ರೆ ಮಾತ್ರ ಇರ್ಸಲ್ಲ. ಇದು ಸರಿಯಲ್ಲ, ಇದು ಖಚಿತ. ಅಭಿ.
ನಮಸ್ಕಾರ. ನಮ್ ಜೀವಕ್ಕೆ, ಯಾರದೇ ಜೀವಕ್ಕೆ ಇಲ್ಲಿ ಏನೇ ಆದ್ರೂ ಕೂಡ ಆ ಮನುಷ್ಯನೇ ಕಾರಣನಾಗ್ತಾನೆ. ಇಲ್ಲಿರೋ ಪ್ರತಿಯೊಬ್ಬರದ್ದು ಜೀವನೇ. ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋರ್ ಜೊತೆಗೂ ಮಾತಾಡಿದೀವಿ ಅವರು.